स्वामी जी श्री श्री बसवलिंगा स्वामी जी जो टीपू टाउन में मुकीम है, हजरत टीपू सुल्तान के शैदाई है, जिनकी दिल में हजरत टीपू सुल्तान शहीद रहमतुल्लाह अलैह की पूरी तारीख उनका दर्ज है। इस मौके पर हजरत टीपू सुल्तान शहीद रहमतुल्लाह अलैह उर्स और वेलफेयर कमेटी की जानिब से जिनको इनामत मेमो दिया जा रहा है। इसी तरह और एक जनाब मोहम्मद इमामत करते आ रहे हैं और शहर मैसूर की दीनी मसाइल में नुमाइंदगी करते आ रहे हैं। और हजरत टीपू सुल्तान शहीद रहमतुल्लाह अलैह के सालाना संदल उर्स मुबारक मौके पर इनको बेहतरीन अल्लाह तनवीर सेठ साहब के दस्ते मुबारक से मेहमान दिया जा रहा है। अल्लाह ताला से दुआ है कि अल्लाह मोहम्मद उस्मान शरीफ साहब शहर मैसूर को हमारे सर पर साया सलामत रहे और हमारी सरपरस्ती करते रहे।
ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ಸರ್, ಪ್ರತಿ ವರ್ಷ ಮಿಲಾದ್ ಬಗ್ಗೆ ತಾವು ಬರ್ತೀರಾ, ಮತ್ತೆ ಹಜರತ್ ಟಿಪ್ಪು ಸುಲ್ತಾನ್ ಬಗ್ಗೆ ಎರಡು ಮಾತು ಹೇಳ್ತೀರಾ. ಇವತ್ತು ಏನ್ ಸಂದೇಶ ಇದೆ?
ಹಜರತ್ ಟಿಪ್ಪು ಸುಲ್ತಾನ್ ರವರ ಗಂಧೋತ್ಸವ ಕಾರ್ಯಕ್ರಮವನ್ನ ಮೈಸೂರಿನಲ್ಲಿ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಉರುಸು ಟ್ರಸ್ಟ್ ನ ವತಿಯಿಂದ ಆ ತನ್ವೀರ್ ಸೇಠ್ ಸಾಹೇಬ್ರವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಸೂಫಿ ಸಂತರು ಸರ್ಕಾಜಿ ಸಾಹೇಬ್ರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವೈಭವಯುತವಾಗಿ ಮೈಸೂರಿನಲ್ಲಿ ನಡೀತಾ ಇರತಕ್ಕಂಥದ್ದು ನಮ್ಗೆ ಬಹಳ ಸಂತೋಷವನ್ನ ಅಪಾರವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಮಹಿಳಾ ಸಬಲೀಕರಣ, ಮಹಿಳೆಯರ ರಕ್ಷಣೆ, ಆರ್ಥಿಕ ಅಭಿವೃದ್ಧಿಗೆ ಗೋಶಾಲೆಗಳನ್ನ ಜಿಲ್ಲೆ ಜಿಲ್ಲೆಗೂ ಗೋಶಾಲೆಗಳನ್ನ ಮಾಡ್ತಕ್ಕಂಥದ್ದು, ಅಮೃತ ಮಹಲ್ ತಳಿಯ ಎತ್ತುಗಳನ್ನ ಹಸುಗಳನ್ನ ಕರ್ನಾಟಕದಾದ್ಯಂತ ಎಲ್ಲಾ ಜಿಲ್ಲೆಗಳಿಗೂ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು, ಕುಣಿಗಲ್ನಲ್ಲಿ ಕುದುರೆ ಫಾರಂ ಅನ್ನ ಮಾಡಿದ್ರು ಅವರೇ. ನಂತರದಲ್ಲಿ ಆ, ರೇಷ್ಮೆಯನ್ನ ಪರಿಚಯ ಮಾಡ್ತಕ್ಕಂಥ ಪ್ರ- ಮೊದಲಿಗರು ಹಜರತ್ ಟಿಪ್ಪು ಸುಲ್ತಾನ್ ರವರು. ನಂತರದಲ್ಲಿ ಹಲವಾರು ಮಠಮಾನ್ಯಗಳಿಗೆ ಆ, ಧಾರ್ಮಿಕ ದತ್ತಿ ನಿಧಿಯನ್ನ ಮೀಸಲಿರಿಸಿ ಆ, ಶೃಂಗೇರಿ ಮಠ, ಉಡುಪಿ ಮಠ, ಆ, ರಾಯರ ಮಠ ಮುಂತಾದಂತಹ ಹಲವಾರು ದೊಡ್ಡ ದೊಡ್ಡ ದೇವಾಲಯಗಳಿಗೆ ಮತ್ತು ಮಠಗಳಿಗೆ ದತ್ತಿ ದಾನಗಳನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಇತಿಹಾಸದಲ್ಲಿ ನಾವು ಓದಿದ್ದೇವೆ. ಮೈಸೂರಿನ ಹುಲಿ ಎಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ರವರು ಬಹಳಷ್ಟು ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ. ಕೆ ಆರ್ ಎಸ್ಗೆ ಪ್ರಪ್ರಥಮವಾಗಿ ಶಿಲಾನ್ಯಾಸವನ್ನ ಮಾಡಿದಂತಹ ಪುಣ್ಯಾತ್ಮರು. ಇವತ್ತು ಕೆ ಆರ್ ಎಸ್ ಅನ್ನು ನಾವು ಬೃಹತ್ ಪ್ರಮಾಣದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಮೊದಲನೆಯದಾಗಿ ಅವರು ಶಿಲಾನ್ಯಾಸವನ್ನ ನೆರವೇರಿಸಿ ಇಲ್ಲಿ ಮಂಡ್ಯ ಜಿಲ್ಲೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ, ಜಿಲ್ಲೆ ಹಲವಾರು ಜಿಲ್ಲೆಗಳಿಗೆ ನೀರಿನ ಉಪಯೋಗ ಆಗಲಿ ಅಂತ ಹೇಳಿ ಕೆ ಆರ್ ಎಸ್ಗೆ ಮೊದಲವಾಗಿ ಪ್ರಪ್ರಥಮವಾಗಿ ಶಿಲಾನ್ಯಾಸವನ್ನ ಮಾಡಿದಂತ ಒಬ್ಬ ವ್ಯಕ್ತಿ. ಇಂತಹ ಹಜರತ್ ಟಿಪ್ಪು ಸುಲ್ತಾನ್ ರವರು ಬ್ರಿಟಿಷರ ವಿರುದ್ಧವಾಗಿ ಹೋರಾಡಿ ಹುತಾತ್ಮರಾದರು. ಅವರು ಹುತಾತ್ಮರಾಗಿದ್ರು ಕೂಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ರವರಿಗೆ ಇವತ್ತು ಒಳ್ಳೆ ಹೆಸರಿದೆ. ಹಜರತ್ ಟಿಪ್ಪು ಸುಲ್ತಾನ್ ರವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಸಂಘಟನೆಗಳನ್ನ ಮಾಡಿ ಆ ಹಲವಾರು ಜನ ಇಲ್ಲಿಗೆ ತಂತ್ರಜ್ಞರನ್ನ ಕರ್ಕೊಂಡು ಬಂದು ಈ ದೇಶದ ಈ ನಾಡಿನ ಅಭಿವೃದ್ಧಿಗೆ ಆ ಒಂದು ಪ್ರಯತ್ನ ಮಾಡಿದಂತಹ, ಶ್ರಮ ಪಟ್ಟಂತಹ, ಹುತಾತ್ಮರಾದಂತಹ ಮೊದಲಿಗರು ಅಂತ ಹೇಳ್ಬೋದು. ವೀರ ಕನ್ನಡಿಗ, ಕನ್ನಡವನ್ನ ಶುದ್ಧವಾಗಿ ಸ್ಫುಟವಾಗಿ ಮಾತನಾಡ್ತಾ ಇದ್ರು ಅಂತ ನಾವು ಕೇಳಿದ್ದೇವೆ. ಅವರ ಹಲವಾರು ಶಾಸನಗಳು ಕನ್ನಡದಲ್ಲಿದ್ದಾವೆ. ಹಲವಾರು ಬರಹಗಳು, ಮಠಮಾನ್ಯಗಳಿಗೆ ಬರೆದಂತಹ ಪತ್ರಗಳು ಏನಿದಾವೆ, ಹಜರತ್ ಟಿಪ್ಪು ಸುಲ್ತಾನ್ ರವರ ಪತ್ರಗಳು ಅವು ಕನ್ನಡ ಭಾಷೆನಲ್ಲಿದ್ದಾವೆ. ಹೀಗಾಗಿ ಅವರು ಕನ್ನಡ ನಾಡಿಗೆ, ಈ ಭಾರತ ದೇಶಕ್ಕೆ ಕೊಟ್ಟಂತಹ ಕೊಡುಗೆ ಅಪಾರವಾಗಿದೆ. ಈ ಮೈಸೂರಿನಲ್ಲಿ ಪ್ರಪ್ರಥಮವಾಗಿ ಶತ್ರುಗಳ ವಿರುದ್ಧವಾಗಿ ರಾಕೆಟ್ ಉಡಾವಣಾ ತಂತ್ರಜ್ಞಾನವನ್ನ ಮಾಡಿದಂತಹ ಮೊದಲಿಗರಾಗಿದ್ದಾರೆ. ಇಂತಹ ಹಜರತ್ ಟಿಪ್ಪು ಸುಲ್ತಾನ್ ರವರನ್ನ ಎಲ್ಲರೂ ಕೂಡ, ಎಲ್ಲ ಬಂಧುಗಳು ಕೂಡ ಸ್ಮರಣೆ ಮಾಡತಕ್ಕಂಥದ್ದು ಬಹಳ ಆ ಒಳ್ಳೇದಾಗಿ.